ಎಂಟು ಪಟ್ಟ ಕಾಮ ನನಗಿದ್ದಾಗ ಒಂದ್ ಪಟ್ಟ ಕಾಮ ನಿನಗಿರ್ತೈತಿ ಇರ್ತದ ಎಂಟು ಪಟ್ಟ ನನಗಿರ್ತತಿ ಅನಂತ್ಲಿನ ಹದಿನೆಂಟು ವರ್ಷ ನನಗಿಟ್ಟಾರ ಇಟ್ಟಾರ ಬರೇ ನಿನಗ ಒಂದ ಪಟ್ಟ ಇರ್ತೈತಿ ಅಂತ ಹೇಳಿ ಇಪ್ಪತ್ತೊಂದು ವರ್ಷ ನಿನಗಿಟ್ಟಾರ ಇಟ್ಟಾರ ಇಪ್ಪತ್ತೊಂದು ವರ್ಷ ಇಟ್ಟಾರ ಅಂದ್ರುನು ಏನಾಗೈತಿ ಒಳಗೊಂದೊಂದು ಹಣಮದಿಯವ್ರ ಗುಡಿಗೆ ಹೋಗಿ ಅವ್ರ ಹಾಸಿಗೆ ಬ್ಯಾಸರಿಸಿ ಇವಾಗ ಒಬ್ಬನೇ ಬಾಂದಿನಿ ಏನೇನೋ ಹೇಳತ್ತೇನ್ರಿ ಮಾಸ್ತರ್ ಒಳಗೊಂದು ಯಾವ ನಮ್ಮ ಅಂದೇವಾಡಿ ಐ ಸಾಬ್ರ ಒಂದು ಪದ ಮಾಡಿಟ್ಟಾರ ಒಂದೆರಡು ನುಡಿ ಹಾಕ್ಯಾರವ್ರ ಏನಂತ ಹೇಳಿ ಮಗು ಹೇಳ್ಯಾರು ಮತ್ತ ಮೇಲಾಗಿ ಒಂದೆರಡು ಪ್ರಶ್ನೆ ಇದಾವ್ರಿ ಅದ್ರಾಗ ಏನ್ ಕೇಳ್ಯಾರೀ ಜನ ಇಲ್ಲದ ಜಾತ್ರೆ ಯಾವ್ದ ಜನ ಇಲ್ಲದ ಒಂದ್ ಜಾತ್ರೆಗೆ ನಡೆದೇನು ಮರತ ಬಲಿಯಾಗ ಹೋಯ್ತು ಸುಟ್ಟವನ ಕಾಮ ಉಳಿದಿತ್ತು ಯಾವ ಕ್ವಾಡ್ಲಿ ಯಾವ ಕಾಮ ಎದಾಗ ಸೇರ್ಸಿದಿ ಸೇರಿಸಿದಿ ಕಾಮ ತಮ್ಮ ಅಧ್ಯಾತ್ಮಿಕ ಬಂದ್ರೆ ನೀನು ಹೇಳಿ ಕೇಳಿ ಮಣ್ಣು ಕೊಡ್ತಾನ ನಾ ಹೌದೌದು ಅಧ್ಯಾತ್ಮಿಕ ಸುದ್ದಿಗೆ ಬಂದ್ರ ಪಂಚೀಕರ್ಣಿ ಅಭ್ಯಾಸ ಮಾಡಿದವರಿಗೆ ಮಾತ್ರ ತಿಳಿತಿದ ಸುದ್ದಿ ಕಟಿಗಿ ಹೊರ್ಯಾಗ ಒಂದ ಕೋಡ್ಲಿ ಸಿಗಿಸಿದರ್ತ ಬಲ್ಯಾಗ ಹೋಯ್ತು ಕೊಡ್ಲಿ ಸುಟ್ಟ ಬರಿ ಕಾಮ ಉಳಿದಿತ್ತು ಎಂತ ಆಗದ ಮಾತು ಯಾವ ಕಟ್ಟಿಗೆ ಹೊರಿ ಯಾವ ಕಟ್ಟಿಗೆ ಹೊರಿ ಈ ಎಲುವಿನ ಹಂದ್ರದಲ್ಲ ಶರೀರಂತ ಕಟ್ಟಿಗೆ ಹೊರ್ಯಾಗ ನ ಜೀವಾತ್ಮನವಂತ ಕಾಮ ಸಿಗ ಬಿಳಬೇಕಾಗ್ಯದ್ರಿ ಯಾಕಂದ್ರಿ ಈ ಶರೀರ ದಹನ ಮೇಲೆ ಏನಾಗ್ತದ ಎಲ್ಲಾ ಸುಟ್ಟು ಹೋಗ್ತಾ ಇದ್ದು ಈ ಜೀವಾತ್ಮಾನು ಅಂತದ ಏನ್ ಮಾಡ್ತಾ ಇದು ಮತ್ತೊಂದು ಮನಿನ ಹುಡಕಾ ನೋಡ್ತೈತಿ ಇದು ಹಾರಿ ಹೋಗಿ ಬಿಟ್ಟಿರ್ತದ ಹೌದೌದ್ರಿ ಮತ್ತೊಂದು ಮನಿನ ಹುಡುಕ್ತೈತಿ ಮತ್ತೊಂದು ಹಂದ್ರನ ಹುಡುಕ್ತಿದ್ವು ಮತ್ತಿನ ಜನ ಇಲ್ಲದ ಜಾತ್ರೆ ಅಂದ ಯಾವ್ದ್ರಿ ಜನ ಇಲ್ಲದ ಒಂದ ಜಾತ್ರೆ ನಡದಿತ್ತು ಹೇಳ ತಮ್ಮ ಜನ ಇಲ್ಲದ ಜಾತ್ರೆ ಅಂದ್ರ ಅದ್ರದ್ದು ಐತಿ ಯಾವ ಹೆಂಗ್ರೀ ಇದ ಲೌಕಿಕದೊಳಗ ಇಲ್ಲ ಜನರಲ್ ನಾಲೆಜ್ ಒಳಗ ಸುದ್ದಿ ಐತದ ಜನ ಇಲ್ದ ಜಾತ್ರೆ ಅಂದ್ರೆ ಯಾವ್ದ್ರಿ ನೋಡ್ರಿ ಹೆಗಲ್ ಮ್ಯಾಗ ಇಟ್ಟುಕೊಂಡ ಸ್ಮಶ್ಯಾನಕ್ ಹೋಗ್ತಾರ ನೋಡತಾರಲ ಅವಾಗ ಯಾವ್ದ್ರೆ ಜಾತ್ರೆ ಇರ್ತೈತಿ ಇಲ್ಲ ಜಾತ್ರೆ ಇರಂಗಿಲ್ಲ ಗುಲಾಲ್ ಹಾರಸ್ತಿರ್ತಾರ ಚುನಮುರಿ ಹಾರಸ್ತಿರ್ತಾರತಿ ಜನ ರಗಡಿ ಇರ್ತೈತಿ ಕರೇ ಅದು ಜಾತ್ರೆ ಇರಂಗಿಲ್ಲ ಜಾತ್ರೆ ಇರಂಗಿಲ್ಲ ಮತ್ತೊಂದ್ ಮಾತು ಹೇಳಿ ಏನತ್ ಹೇಳಿ ಮನಿ ಐತಿ ಮನೆ ಮುಂದ ಅಂಗ್ಳಿಲ್ಲ ಮನಿ ಐತಿ ಕರೆ ಮನಿ ಮುಂದ್ ಆಂಗ್ಳಿಲ್ಲ ನೆರಿ ಹೊರೆಯವ್ರ ಅದಾರ ಕರೆ ನನ್ನ ಸಂಘಟ ಮಾತಿಲ್ಲ ನನ್ನ ಸಂಘಟ ಮಾತಿಲ್ಲ ನೆರಿ ಹೊರೆಯವ್ರ ಅದಾರ ಕರೆ ಮಾತಾಡ್ಲಾಕ ಬರಂಗಿಲ್ಲ ಅದ್ರ ದಗದ ಬೇರೆ ಐತಮ್ಮ ಮನಿ ಐತಿ ಕರೆ ಮನೆ ಮುಂದ್ ಆಂಗ್ಳಿಲ್ಲ ಅಂದ ಯಾವ ಮನಿ ಯಾವ ಮನಿ ಉಸಕ ಸಿಮೆಂಟ್ ಹಾಕಿ ಕಟ್ಟಿದೀವಿ ಈ ಮನಿ ಅಲ್ಲ ಈ ಮನಿ ನೀವು ಸುಡಗಾಡದೊಳಗಿನ ಮನಿ ಸುದ್ದಿ ಹೇಳ್ತಾನಿವ ನೋಡು ಸಮಸ್ಯ ಅನ್ನದೊಳಗ ಮನಿ ಐತಿ ಐತಿ ಗೋರಿ ತಗಿತಾರು ನೀನ್ ಕುಣಸ್ಲಾಕ ಮಾಡ್ತಾರ ಮನಿ ಮಾಡ್ತಾರ ಮುಂದೆ ಅಂಗಡ ಬಿಡಂಗಿಲ್ಲ ಅಲ್ಲ ಬಿಡ್ತಾರ ಅಂಗಡ ಅದ್ಯನ್ ಅಂಗ್ಳಿ ಇರ್ತತಿ ನ ಗೋರಿಯಾಗ ಎಲ್ಲ ಅಂಗ್ಳ ಇರಂಗಿಲ್ಲ ಮನಿ ಐತಿ ಇಲ್ಲ ಅಂಗ್ಳು ಹಂಗ ನೆರಿ ಹೊರ್ಯ ಅವ್ರ ಅದಾರ ಕರೇ ಅವ್ರ ಸಂಗಾಟ ನನ್ನ ಮಾತಿಲ್ಲ ಏನಾಗ ನೆರಿ ಹೊರೆಯವ್ರ ಇರ್ತಾರ ಕರೆ ಮಾತನಾಡ್ಲಕ್ಕ ಬರ್ತೇನ್ರಿ ಅಂದ್ರೆ ಇಲ್ಲಿ ನಿನ್ನ ಮಣ್ಣು ಕೊಟ್ಟಿರ್ತಾರ ಸೈಡ್ ನಿನಕಿ ಮೊದಲು ಎಷ್ಟೋ ಮಣ್ಣು ಕೊಟ್ಟು ಎದ್ದು ಕೂತು ನಿನ್ನ ಸಂಘಟ ಮಾತಾಡ್ಲಾಕ್ ಆಗ್ತಿನೊಳಗ ಇಲ್ಲ ನೆರಿ ಹೊರೆಯವ್ರ ಅದಾರ ಕರೆ ಅವ್ರ ಸಂಘಟ ನಿನ್ನ ಮಾತಿಲ್ಲ ಆಗಂಗೂ ಇಲ್ಲ ಇದು ಸುಡುಗಾಡ ಸುದ್ದಿ ಆಗ್ತದ ಹೌದೌದ್ರಿ ಮತ್ತೆ ಎಲ್ಲಾ ನನ್ನಿಂದ ಎತ್ತಿ ನಾ ಮಾಡಿ ನಾ ದೊಡ್ಡ ಮತ್ ಹೇಳತೇನ ಇಂಥ ಪ್ರಶ್ನೆ ತಮ್ಮ ನಮ್ಮ ಮನ್ಯಾಗ ದನ ಕೈ ಹುಡುಗರು ಹೇಳ್ತಾವ ಏನ್ ಬಾಳ್ ದೊಡ್ಡದಾಗದಲ್ಲ ಏನ್ರಿ ಗುಮ್ಮಿನಿ ಆರ್ತಗಿಳದ ಮತ್ತ ವಾಲ್ ಅಂತ ರಾತ್ರಿ ಒಂದ್ ಬಾಳ ಹಸಲಿನ ಶಬ್ದ ಹೇಳೇನ್ರಿ ಹುಡುಗ ಏನು ಹೇಳುವ್ಯಾಗ ಲಾಕ್ ಒಂದ್ ಲಾಟುನಿಕ್ ಬೇಕತ್ತ ನೋಡ್ರಿ ಚಪಾತಿ ಹೀಗ ಬೇಕಾದ್ರ ಲಾಟುನಿಕ್ ಬೇಕ್ರಿ ಲಾಟುನಿಗಿ ಬೇಕತ್ತ ಮತ್ ಕೆಳಗ್ ಪೋಳ್ಪಟ ಇರ್ಲಿಕ್ಕಂದ್ರ ಲಾಟುನಿ ಕಲಿ ಆಡಸ್ತಿ ಅವ್ರ ಮೂರು ಮಂದಿ ಆಗ ಇಲ್ಲ ಹೆಗಲ ಮೇಲೆ ಇಟ್ಕೊಂಡು ತಿರುಗ್ತಿರ ನಮ್ಮ ಊರು ಮಂದಿ ಅದನ್ನ ಸುಮ್ಮ ನನ್ನ ಮಾತಪ್ಪ ನೀ ಕೇಳಿ ಅನ್ನಂಟ್ಲಿ ಅಂದ್ರಿ ಯಾಕ್ರಿ ದಯವದವ್ರ ಅವ್ ಅಂದ ಮಾತಿಗ ಅನ್ಬೇಕಾಗ್ಯದ ಅನ್ಬೇಕಾಗ್ಯದ ಏ ಲಾಟು ನಿಕ್ಕಿ ಬೇಕ್ರಿ ಈ ಬರೇ ಒಂದ್ ಚಪಾತಿಗ್ ಬೇಕಾದ್ರತ್ ತಮ್ಮ ಕೆಳಗ ಚಪಾತಿ ಐತಿ ಅನ್ನಂಟ್ಲಿ ಲಾಟು ನಿಕ್ಕಿ ಆಡ್ ಐತಿ ಎಲ್ಲಾ ಕಡೆ ಕೆಳಗೆ ಪೋಳ್ಪಟ ಇರ್ಲಿಕ್ಕಂದ್ರ ಮೂರು ಮಂದಿ ಪಂಚಾಯತ್ ಕೂತ್ಕೊಂಡು ಆಡ್ಸ್ಕೋಬೇಕಾಗ್ತದೆ ಬಹಳ ವಿಚಾರ ಮಾಡಿ ಆಕಾಶ ತೇಜ ವಾಯು ತತ್ವ ಮೂಲ ಬೇಗ ತತ್ವ ಎಲ್ಲ ಗೊತ್ತ ಮಾಡೋ ಪಂಚಭೂತ ಸರಸ ರೂಪ ರಸಗಂಧ ಹೋಗತಾವ ತಾವಂತ ಬ್ಯಾರೆ ಎಂದ್ರೆ ಗಾಳ ಮಾಡಿ ಕ್ವಾರ ಗೋರತ ಪರಸಗಂದ ಹೋಗತಾವ ಒಂದ ಒಂದ ಬ್ಯಾರೆ ಎಂದ್ರೆ ಮಾಡಿ ಪಾರ ಗೋರತ ರಜ ಗೋಣ ಬ್ರಹ್ಮಸ್ಥಾನ ಹರಿಯಾಡು ಕಲ್ಪ ಏ ಯು ಕಲ್ಪ ಅವ ಗೋಣ ಕಾಳಿ ಒಂಬತ್ತ ಚೌಕಿ ಪಾರ ಕಾವಲದಾರ ಮಾಡತಾರ ನಿನ್ನ ಜೋರ ಜುಲ್ಮೆದಿಯಿಂದ ದಳಿವಾರ ಕಾವಲದಾರ ಮಾಡತಾರ ನಿನ್ನ ಜೋರ ಜುಲ್ಮೆದಿಯಿಂದ ನಿಂದ ನಿನಗ ಆಗಲಿಲ್ಲ

ಕರ್ಮ ತುಂಬಿದ ಮೇಲೆ ಎಲ್ಲ ಆಗೋದು ಒಮ್ಮೆ ಬಿಡು ಮೇಲ ಅಂತ ಇಂದ ಗಂಡಂಬು ವಸ್ತು ಜೀವಾತ್ಮ ಹೌದು ನೀನ ಹೇಳಿದಿ ನಿನ್ನಲ್ಲಿ ಜೀವಾತ್ಮ ಒಟ್ಟು ಜೀವಾತ್ಮ ಅಂದ್ರ ಅಂತ ಹೇಳಿದಿ ನನಗೊಂದು ಸಂಶಯ ಬರ್ತದ ಏನ ಸಂಶಯ ಬರ್ತದ ನಿನ್ನಲ್ಲಿರುದು ಜೀವಾತ್ಮನೆ ನನ್ನಲ್ಲಿರುದು ಜೀವಾತ್ಮನ ಜೀವಾತ್ಮನ ಜೀವಾತ್ಮ ಅನ್ನುವಂತ ಶಬ್ದ ಗಂಡ ಅತ್ ಮ ನನ್ನಲ್ಲಿ ಇರೋದು ಜೀವಾತ್ಮ ಗಂಡ ಆತಲ್ಲ ಗಂಡಿ ಗಂಡ ಲಗ್ನ ಲಗ್ನ ಹೆಂಗ ಆಗ್ತತಿ ಸುಮ್ ನಿನ್ ಮಾತಿನ ಅಂತ ಹೇಳತಿ ನಿನಗ ಹೆಂಗ್ರಿ ನಿನ್ ಹತ್ತಿ ಹಾಕಿರೋದು ಜೀವಾತ್ಮ ಗಂಡ ನನ್ ಹತ್ಯಾಕಿರೋದು ಹಾಕಿರೋ ಜೀವಾತ್ಮನು ಗಂಡೀ ಎರಡು ಗಂಡ ಆದ್ರ ಮಾಸ್ತಾರ ಏನಾಗ್ತದ ಎರಡಕ್ಕೂ ಲಗ್ನ ಹೆಂಗತವ ಇವ್ ಗಂಡಕ್ ಚಟ ಆಯ್ತೇನ ಸುಣ್ಣ ಊರಾಗ ಗಣಸ್ರ ಲಗ್ನ ಮಾಡ್ಕೊಳುದು ಎಲ್ರಿ ಈಗ ಊರಾಗೋದು ಕಲಿಸ್ ಹೆಂಗ್ ನೋಡ್ರಿ ಇಬ್ರು ಜಾಮೀನ್ ಮ್ಯಾಗ್ ಬಿಡಿಸ್ಕೊಂಡ್ ಬಂದಂಗ ಸುಮನ ಹೇಳತಾವ್ರಿ ನಾವ್ ಅದನ್ನ ಮಾಡೇವ್ರಿ ನಾವ್ ಇದನ್ನ ಮಾಡಿವು ಏನ್ ಮಾಡಿದಿ ಏನ್ ಮಾಡಿದಿ ಬರೇ ಒಂದ್ ಸೃಷ್ಟಿ ತಯಾರು ಮಾಡ್ಬೇಕಾದ್ರ ನನ್ನ ಸಹಾಯ ಕೇಳ್ಕೊತ ಬಂದಿ ಬರೇ ಒಂದು ಸೃಷ್ಟಿ ಮಾಡ್ಬೇಕಾದ್ರೂ ನಾನು ಕೇಳ್ಕೊತ ಬಂದೀವಿ ಬರೇ ಒಂದು ಹಿಡಿ ಮಣ್ಣು ಕೊಟ್ಟಾಗ ಮುಂದೆ ಸೃಷ್ಟಿ ಆಗ್ಬೇಕಾಗೈತಿ ನಾ ಮಣ್ಣು ಕೊಟ್ಟಿರ್ಲಿಕ್ಕೆ ನಿಮ್ ಅಪ್ಪಾನೂ ಇಲ್ಲ ನೀನು ಸೃಷ್ಟಿ ಮಾಡು ಬಿಟ್ರೆ ನೇಗಿಲ್ಲ ಇದು ಮಾಡುವ ಅದಕ್ಕೆ ಕೇಳ್ತಾರ ಏನ್ ಕೇಳ್ತಾರ ಈ ಜೀವಾತ್ಮ ಅಂದ್ರೆ ದ್ವಾಡದೈತೆ ಹೇಳದ ಈ ಜೀವಾತ್ಮ ಈ ತಾಯಿ ಗರ್ಭದೊಳಗ ಪಿಂಡ ಮೂಡಿದಾಗ ಏನಾಗ್ತದ ಯಾವ ದ್ವಾರದಿಂದ ಬಂದ ಕೂಡತೈತಿ ಆ ಗರ್ಭದೊಳಗ ಜೀವಾತ್ಮ ಯಾವ ದ್ವಾರದಿಂದ ಬಾಂಧ ಕೂಡತತಿ ಮತ್ತ ಬಿಟ್ಟು ಹೋಗ್ಬೇಕಾದ್ರೆ ಯಾವ ದ್ವಾರದಿಂದ ಹೋಗತದ ಯಾವ ದ್ವಾರ್ ಹೋಗತದ ಬಿಟ್ಟು ಹೋಗತನಾಗ ಹೇಳತನು ಮತ್ ಮಾಸ್ತರಿ ಜೀವಾತ್ಮ ನೋಡಿ ನೋಡ್ರಿ ಈಗ ನಾವ್ ನೀವಾದ್ರ ಹಸದ ಮೇಲೆ ಊಟ ಮಾಡ್ತೀವಿ ನೀರು ಕುಡಿತೀವಿ ತಿರುಗತಿವ್ ಈ ತಿರೀರದೊಳಗ ಬಾಂಧ ಕೂಡಕಿತ್ತ ಮೊದಲ ಇವರ ಜೀವಾತ್ಮ ಎಲ್ಲಿ ತಳದಾಗ ಎಲ್ಲಿದ್ದೀವ ಮೊದಲು ತಳದಾಗ ತಳಬೇಕಲ್ಲ ನಿನಗೆ ಹೆಂಗ ಸುಣ್ಣ ಊರತ್ತೇಳಿ ಹೆಂಗ ರಾಮದುರ್ಗ ತಾಲೂಕಾ ಸುನ್ನಾಳ ಊರ ಮಕ್ತು ನಿನ್ನ ಹೆಂಗ ತಳ ಹಿಂಗ ಈ ಶರೀರ ಒಳಗ ಬಂದ ಕೂಡಕಿತ್ತ ಮೊದಲ ಇವ್ರ ಜೀವಾತ್ಮಾಗ ಎಲ್ಲಿ ಇದ್ದ ಏನು ಉಣತಿದ್ದ ಏನ ತಿನ್ನತಿದ್ದ ಏನ್ ಮಾಡ್ತಿದ್ದ ಏನ್ ಮಾಡ್ತಿದ್ದ ಹೆಂಗ ಯಾವ ರೂಪಿನಿ ಆಗಿದ್ದ ಶಾನ ಹೇಳ್ತಾನ್ರಿ ಶಾನಿಯಾ ಬಾಳದಾನ ಅದಕ್ಕೆ ನಡೀಲಿ ಏನ್ ಹೇಳ್ತಾರ ನೋಡು ಏನ್ ಹೇಳ್ತಾರ ಆಕಾಶ ಆ ವಾಯು ತತ್ವ ಮೂಲ ಬೇಗ ಏ ತತ್ವ ಎಲ್ಲ ಗೊತ್ತ ಮಾಡೋ ಪಂಚಭೂತ ಏ ಸರಸೂ ಪರಸಗಂಡ ಹೋಗತಾವ ಒಂದ ಒಂದ ಬ್ಯಾರೆ ಹೋಗತಾವ ಹಿಡ್ಕೊಂಡೊಂದ್ ಮಾತು ಕೇಳತ್ರಿ ಮಾಸ್ತರ್ ಗಾಂಡ ಯಾರತ್ ಏನ ಅಂತರಂಗದೊಳಗಿನ ಕೂಡ್ಲೇ ಏನ ಬಹಿರಂಗದನ ಸುದ್ದಿ ತೆಗೆದುಕೊಡ್ಲೇ ನಿನಗ ನಿನಗ ಯಾವ ಗಾಂಡ ಬೇಕಾಗಿ ಅದನ್ನ ಹೇಳ ಈ ಅಂತರದೊಳಗ ಹಾದ್ರೆ ಅಂತರಂಗದೊಳಗೆ ಹಾದ್ರೆ ಅಲ್ಲೇನಾಗ್ತದ ಯಾವ ನನ್ನ ಅಕ್ಕಮ್ಮ ಒಂದ ಮಾತು ಹೇಳ ಏನತ್ತ ಅಂಗವೇ ಅಂಗವೇ ಸತಿ ಎನ್ನ ಒಳಗಿರುವಂತ ಲಿಂಗವೇ ನನ್ನ ಪತಿ ಲಿಂಗವೇ ನನ್ನ ಪತಿ ಇದು ಅಂತರಂಗದ ಸುದ್ದಿ ಆತು ಶರೀರ ಅಂದ್ರೆ ಹೆಣ್ತಿ ಜೀವಾತ್ಮ ಅಂದ್ರ ಗಂಡ ಇದು ಪಂಚಕರ್ಣಿ ಸುದ್ದಿ ಹೇಳ್ತದ ಇಲ್ಲಿ ಗಂಡ ಹೆಣ್ತಿ ಅದು ಇನ್ನ ಬಹಿರಂಗದಾನ ಗಂಡನ ಸುದ್ದಿ ಹೇಳ ಇದರ ದಗದ ಬೇರೆ ಐತ್ರಿ ಮಾಸ್ತಾರೆ ಹೆಂಗ್ರಿ ಇದು ಯಾಕಂದ್ರ ಇದು ಬಹಿರಂಗದಾಗ ಹೆಂಗ್ರಿ ಮ ನೀ ಆದ್ರೂ ಏನ ಕಾಯಂ ನನ್ನ ಗಾಂಡ ಅಲ್ಲ ನೀವ್ ಕುಸ್ತಿ ಟೈಮ್ ತಕ್ಕ ಅಟ್ಟನಿ ಗಾಂಡ ಬರೀ ಇದನ್ನ ಸ್ಟೇಜ್ ನಾನು ಇಳೋದ ಅವಾಗ ಏನು ಮಾಡ್ತೀರಿ ಇವನು ಕಾಲು ಮುರಿದ ಕೈಯಾಗ ಕುಡ್ಲಿಕ್ಕೆ ಹೌದಲ್ಲ ಎಲ್ರ ಒಂಗ್ ಭ್ರಮೆ ಆಗಿದ್ರಿ ಕಮ್ಮ ಅಂದ್ ಹುಡುಗಿಕ್ಯಾನ್ ಕೂತ್ ಹೋದ್ರ ನಡೀತಿ ನಂಗ್ ಮಾಡ್ಯಾನವ ತಮ್ಮ ನೀ ಹೆಂಗ ನಾ ಹೆಂಗ ನನಗ ನಿನಗ ಜಮೀನ್ ಆಸ್ಮಾನ್ ಪರಕ್ ಅದ ನೀ ನೀವೊಂದು ಕುಣಚಾಗಿ ನೀರಿದ್ದಂಗ ಇದ್ದಂಗ ನಾವ್ ಒಂದ್ ಒಳಗಿನ ಜರಿ ಇದ್ದಂಗ

ನೋಡದಂತೆ ನಡೆಯಂಗಿಲ್ಲ ನಡದಂತೆ ನೋಡಿಯಂಗಿಲ್ಲ ಇದು ಕರ್ಮ ಧರ್ಮ ಸುತ್ತಿ ನಮ್ ಸಂಘಟ ಹೌದೌದು ನರಮಾನವ್ರಿಗೆ ಆಗಲಿ ಆದ್ರೆ ಆದ್ರಳದ ಇವ್ರ ಇವರಿಗೆ ಗಂಡ್ ಇವ್ ಏನೋ ಗಂಡದ ಇವ್ರದಾವ್ಲ ಇವತರಲ್ಲೇ ತಳ ತಪ್ಪೈತಿ ಮೊದಲ ನಡದಂತೆ ನುಡದಿಲ್ಲ ನೋಡದಂತೆ ನಡದಿಲ್ಲ ಮಾಸ್ತರ ಏನಾಗ್ತದ ನಿನ್ನೆ ಆದ್ರೂ ಹೇಳೇನೆ ಆದ್ರೂ ಎಂದು ಹೇಳ್ಬೇಕಾಗ್ಯದ ನೋಡದಂತೆ ನಡಿಯದಗದ ಸ್ವತಃ ನಿಮ್ಮ ಅಪ್ಪಗ ಹೇಗಿಲ್ಲ ನಿಮ್ಮ ಪರಶುರಾಮ ಪರಶುರಾಮ ಭೂಮಿ ತೂಕದ ಬಾಣ ಹೊತ್ತ ತಿರುಗುತ್ತಿದ್ದು ಭೂಮಿ ತೂಕದ ಬಾಣ ಹೊತ್ತ ತಿರುಗುತ್ತಿದ್ದ ಬರೇ ಬಂದ ಒಂದು ಗಳಿಗೆ ಜನಕ ರಾಜನ ಮನೆಯಾಗಿಟ್ಟ ಅವಾಗ ಏನಾದ್ರೀ ಜನಕ ರಾಜನ ಮನೆಯಾಗಿಟ್ಟು ಬರೇ ಒಂದ ಗಳಿಗೆ ಹೊರಗೆ ಹೋದಾಗ ಹೊರಗೆ ಹೋದಾಗ ಅವಾಗ ಏಳು ವರ್ಷದ ಕೂಸಿದ್ದಳು ನನ್ನ ತಾಯಿ ಸೀತಾದೇವಿ ಅದೇ ಭೂಮಿ ತೂಕದ ಬಾಣ ತಗೊಂಡ ಏನಾಯ್ತು ಕುದುರೆ ಮಾಡಿ ಆಡ್ತಿದ್ದಾಳು ಹೊರಗ ಅಂಗಳಾಗ ಏಳು ವರ್ಷದ ಕೂಸಿದ್ದಾಗಿನ ಪವಾಡಿದ आ परशुराम ಹೇಳ್ತಾನೆ ಏನು ಹೇಳ್ತಾನೆ ಪರಶುರಾಮ ಏ ಜನಕರಾಜ ಹಾ ಇದು ಸಾಕ್ಷಾತ್ ಆದಿಶಕ್ತಿ ಅವತಾರ ಐತಿ ಇದು ಆದಿಶಕ್ತಿ ಅವತಾರ ಐತಿ ಈ ಬಾಣ ಜೋರ ಕರೆ 나 ನೆಗಿವರ 나 किंमत आलो यप्पा ಹಾ 나 ಈ ಬಾಣ ನೆಗುವಂಗಿಲ್ಲ ಯಾವದೋ ಯಾವ ಸೀತಾನ ಲಗ್ನ ಟೈಮದೊಳಗೆ ಏನಾಗ್ತದ ಅಕ್ಕಿ ಸ್ವಯಮ ವರದೊಳಗೆ ಹಾ ಇದು ಬಾಣ ಓದ ಪಣಕಿಡ ಈ ಬಾಣ ಯಾವ ನೆಗುತ್ತಾನಲ್ಲ ಅವಂಗ ನಿನ್ನ ಮಗಳನ್ನ ಕೊಟ್ಟ ಲಗ್ನ ಮಾಡಂದನ ಪರಶುರಾಮ ಮಾತು ವಿಚಾರ ಮಾಡ ನೋಡದಂತೆ ನಡಿಬೇಕಂದದಿ ತಳದಾಗ ನೀನ ತಪ್ಪೇದಿ ತಳ ತಪ್ಪಿದ ಸುದ್ದಿ ಹೇಳತಿ ನಿಮ್ಮ ಅಪ್ಪ ಇಟ್ಟ ಮತ್ತೇನಿಲ್ಲ ನೋಡದಂತೆ ನಡೆದಿಲ್ಲ ನಡುದಿಲ್ಲ ಯಾವ ಬಾಣ ಎತ್ತಲ ಅವಂಗ ನಿನ್ನ ಮಗಳನ್ನ ಕೊಟ್ಟ ಲಗ್ನ ಮಾಡಂದ ಅಂದ ಪರಶುರಾಮ ಪರಶುರಾಮ ಇಷ್ಟ ಹೇಳಿ ಪರಶುರಾಮ ಹಾಧ್ರಿಲ್ಯಾ ಆದ್ರ ಇವರಲ್ಲಿ ದಗದ್ ಬೇರೆ ಆಗಿದ್ರಿ ಏನಾಗ್ಯದ ತಗದ ಒಬ್ರು ಹಿಡಿದು ಮಜ್ಜಿಗೆ ಒಬ್ರು ಕುಡಿದು ಇವ್ರ ರೀ ಬಾಣ ಎತ್ತಿದ ಕೊಡಬೇಕಾಗಿತ್ತು ಸೀತಾನ ಕೊಡಬೇಕಾಗಿತ್ತಲ ಬಾಣ ಎತ್ತಿರಿ ಯಾರ ಯಾರ ಎತ್ತಿರಿ ಬಾಣ ಬಾಣ ಎತ್ತಿದ ಲಕ್ಷ್ಮಣ ಲಕ್ಷ್ಮಣ ಎತ್ತಿದ ಬಾಣ ಯಾಕೆ ಸೀತಾನ ಕೊಟ್ಟಿ ಕುಡ್ತಾರ ನೋಡ್ರಿ ಮೂರು ಮಂದಿ ಪೋತ್ ರಾಜಗಳು ಸುಮ್ನೋ ಹೇಳತ್ತವ್ರಿ ಯಾವ ಶಾಸ್ತ್ರೋಕ್ತ ಅಲ್ಲ ಒಂದ್ ಪುರಾಣಿಕಲ್ಲ ಏನೋ ಅಲ್ಲ ನಾ ಅಲ್ಲಿ ಅದನ್ನ ಮಾಡಿ ನಾ ಇಲ್ಲಿ ಇದನ್ನ ಮಾಡಿ ಏನ್ ಮಾಡಿದಿ ಸ್ವತ್ ನೋಡು ಇನ್ನೊಂದ್ರಿ ಮಾತ್ರಿ ಹಂಗ್ರಿ ಅವತಾರ ಹೋಗಿ ಅವತಾರ ಆಗಿ ಬರುದಿತ್ತು ನಿಂದು ಏನಾತವಾಗ ಹತ್ತು ಅವತಾರ ತಾಳಿದಿ ವರಹ ಕೋರ್ಮ ನರಸಿಂಹ ಹತ್ತು ಅವತಾರ ತಾಳಿನ ಹೇಳಿದಿ ಪರಶುರಾಮನ ಅವತಾರ ಹೋಗಿ ರಾಮ ಅವತಾರ ಆಗಿ ಬರಬೇಕಾಗಿತ್ತು ತ್ರಾಯುಗದಾಗ ಮತ್ತ ಪರಶುರಾಮ್ ಹೋಗಿ ರಾಮ ಆಗಿ ಇದೀನಿ ಪರಶುರಾಮ್ ಇದ್ದಾಗ ಏಳು ವರ್ಷದ ಕೂಸದಾಳ ಸೀತಾದೇವಿ ಅದಾಡ್ಲಿ ಇದ್ರೊಳಗ ನೀ ಹೆಂಗ ಆಗ್ತಿ ಬಂದ್ ಮುಂದಿನ ಸಂದಿಗೆ ಒಂದ್ ಜರ ಬಿಡುಗಡೆ ಮಾಡಿ ಸಂಶಯ ಐತಿದ್ರೊಳಗ ನನಗೆ ಹೌದೌದು ನೀ ಏಳು ವರ್ಷದ ಕೂಸಾಕಿ ಏನು ಮಾಡ್ಯಾರು ಪರಶುರಾಮ್ ನೀದ್ದಕ್ಕಿ ಮುಂದವಾಗ ಎದಾ ಮುಂದೆ ರಾಮಾಗಿ ಯಾವಾಗ ಬಾಂದಿ ಯಾವಾಗ ಬಂದಿ ಮತ್ತೆ ಹೆಣ್ ಕಿತ್ತನು ನೀ ಸಣ್ಣವಾದಿಲಿ ಸಣ್ಣವಾದಾನ ಹೆಂಗ ತಿಳ್ದ್ರಿ ಹೆಂಗ ತಿಳ್ದಾನು ಇವಂಗೊಂದ್ ಇಪ್ಪತ್ತೊಂದ ನನಗೊಂದು ಹದಿನೆಂಟಾಗಿ ಇಡ್ತಾರಲ್ಲ ಬರೀ ಮೂರು ವರ್ಷ ದೊಡ್ಡ ದೊಡ್ಡವನ್ನ ಇದು ನನಗ್ ಸಣ್ಣದೈತೆ ನಂಗ ಆಗ್ಯದ ಇಪ್ಪತ್ತ್ ಒಂದ್ ವರ್ಷ ಇವಂಗ ಇಡ್ತಾರಲ್ಲ ಈಗ ಸದಾ ಲಗ್ನದೊಳಗೆ ಚಾಲ್ತಿ ನಡ್ದದ್ರೀ ಯಾಕಿ ನನಗ್ ಹದಿನೆಂಟದ ಇಪ್ಪತ್ತ್ ಒಂದದ ಅವ್ಗೊಂದು ಭ್ರಮಿ ಆಗ್ಯದ ರೀ ಮಾಸ್ತಾರ ಏನತ್ತ ಏನ ಇಪ್ಪತ್ತ್ ವರ್ಷ ಅಂದ್ರೆ ಈಕಿಕ್ಕಿ ಮೂರು ವರ್ಷ ನಾ ದೊಡ್ಡವ ತಮ್ಮ ಆನ ತೆಲಿಯಾಗಿನ ಮೊದಲ ಭ್ರಮೆ ತಗಿ ನಿನಗ ನನಗ ಮೂರು ವರ್ಷ ಯಾಕೆ ಫರ್ಕ್ ಇಟ್ಟಾರ ದಗದ ಬೇರೆ ಐತಿ ಹೆಂಗೈತ್ರಿ ಹೆಣ್ಣಿಗೆ ಎಂಟು ಪಟ್ಟ ಕಾಮ ಇದ್ದಾಗ ಗಂಡಿಗೆ ಬರೀ ಒಂದ ಪಟ್ಟ ಕಾಮ ಇರ್ತದ ಒಂದ ಪಟ್ಟ ಕಾಮ ಪಂಚಿಕರ್ನಿ ಸುದ್ದಿ ಲೇಖಿ ಹೇಳ್ತೈತಿ ಹೇಳ್ತದ ಕೈವಲ್ಲ ನಾವ್ ನಿಂತ ಓದಿ ನೋಡ ಅದ್ರೊಳಗ ತಿಳಿತೈತಿ ನಿನಗ ಸುದ್ದಿ ಎಂಟು ಪಟ್ಟ ಕಾಮ ನನಗಿದ್ದಾಗ ಒಂದ ಪಟ್ಟ ಕಾಮ ನಿನಗಿರ್ತೈತಿ ಇರ್ತದ ಎಂಟು ಪಟ್ಟ ನನಗಿರ್ತೈತಿ ಅಂಟ್ಲಿನ ಹದಿನೆಂಟು ವರ್ಷ ನನಗಿಟ್ಟಾರ ಬರೇ ನಿನಗ ಒಂದ ಪಟ್ಟ ಇರ್ತತಿ ಅಂತ ಹೇಳಿ ಇಪ್ಪತ್ತೊಂದ್ ವರ್ಷ ನಿನಗ ಇಟ್ಟಾರ ಇಪ್ಪತ್ ಒಂದ್ ವರ್ಷ ಇಟ್ಟಾರ ಅಂದ್ರೂತಿ ಒಳಗೊಂದೊಂದು ಹಣಮದಿಯವ್ರ ಗುಡಿಗೆ ಹೋಗಿ ಅವ್ರ ಹಾಸಿಗೆ ಬ್ಯಾಸರಿಸಿ ಹಾಸಿಗೆ ಉದಾಹರಣೆ ಜರ್ ಕರ್ತ ಹೆಂಗ್ರಿ ಇವಾಗೂ ಇಪ್ಪತ್ತ್ ಒಂದ ಇದ್ದಾಗ ನನಗೂ ಇಪ್ಪತ್ತ್ ಇಟ್ಟಿದ್ರಂದ್ರ ಅವಾಗ ಅಂದ್ರೆ ಅವಾಗ ಇವ್ ಮುಂದಿನ ಮೊಳಕಾಲ್ ಪಟ್ಟಿ ಹಿಂದ್ ಬರ್ತಿದ್ವು

ಹೆಂಗೆ ನೆನಪು ಆಗ್ತದ ಇವು ಏನು ಮಾಡ್ಲತ್ತೇನಿಲ್ಲ ದಗದ ಇವು ಮಾಡುದಗದು ಹೆಂಗೆ ಅಲ ಐತಿತ್ತು ಅಂದ ತನಕ ಖಬ್ರ ಇಲ್ಲ ಹೆಂಗೆ ಇವು ಏನು ಮಾಡಿದ್ದ ಏನು ಮಾಡಿದ್ದ ಇವನಂತ ಒಬ್ಬ ಒಂದು ನಾಲ್ಕು ದನ ಸಾಕಿದ್ರಿ ಮನೆಯಾಗ ನಾಲ್ಕು ದನ ಸಾಕಿದ್ದ ನಾಲ್ಕು ದನಗಳು ಸಾಕಿದ್ದ ಏನಾಯ್ತು ಮುಂಜಾನೆ ಎದ್ದು ಏನು ಮಾಡ್ತಿದ್ದ ಏನು ಮಾಡ್ತಿದ್ದ ಬರಬರ ಜಳಕ ಮಾಡೋದು ಮ್ಯಾಲ ಮ್ಯಾಲೊಂದು ಮುಂಡ ಹಾಕ್ಕೊಳ್ಳೋದು ಕೆಳಗೊಂದು ದೋತ್ರ ಗಂಟ ಹಾಕೊಂಡು ನಡಿ ದನ ಕಾಯ್ಲಕ್ಕ ದನ ಕಾಯ್ಲಾಕ ಇದನ್ನ ಮಾಡ್ಕೊಂಡು ಹೊಂಟಿದ್ದ ಏನಾದವಾಗ ಅಲ್ಲಿ ಒಂದ್ ತಗದಾತ್ರಿ ಏನತ್ರಿ ನಟ್ಟು ನಡು ಇವನ ಮನಿ ಇತ್ರಿ ಮನಿ ನಟ್ಟು ನಡು ಇವನ ಮನಿ ಇತ್ತು ಏನಾಯ್ತು ದನಗಳ ಬಿಟ್ಟುಕೊಂಡು ಅಡವಾಗ್ ಹೋಗಬೇಕಾಗಿತ್ತು ದನಗಳು ಬಿಟ್ಟುಕೊಂಡು ಅಡಿವ್ಯಾಗ ಹೋದ ಹಾದ ಆ ದನಗಳ ಒಳಗ ಆಕಳು ಒಂದ ತುಂಬಿ ಎಯ್ಲಾಕ್ ಮಾಸ್ತರ ಮನಗಂಡ ತುಂಬಿ ಎಯ್ಲಾಕಾಗಿತ್ತು ತುಂಬಿ ಎಯ್ಲಕ್ಕಾಗಿತ್ತು ಏನಾಯ್ತಾವ ಅಡಿವ್ಯಾಗ ಬಿಟ್ಟುಕೊಂಡು ಹೋದ ಬಾರ ಒಂದಾಗಿತ್ತು ಆಕಳು ಎಯ್ತು ಆಕಳ ಆಕಳಿ ಏತ ಕರೆ ಹೋರಿಕರ ಐತದು ಇವಂದ ಏನಂತ ಹೇಳಿ ಹೌಸಾದಿವಿ ಹೌಸಾದ ಆ ಹಾ ನನ್ನ ಮನೆಯಾಗ ಹೋರಿ ಹುಟ್ಟಿತು ಯಪ್ಪ ಕೋಟ್ಯಾಧಿಪತಿ ಆದನ ಅಂದಿವಾ ಮನಗಂಡ ಮನಗಂಡ ಹೌಸಾದ ಮತ್ತೆ ನನ್ನ ಲೌಕರ ಮನಿಗ್ ಬರ್ಬೇಕಂತ ಹೇಳಿ ಹೌಸು ಮನ್ಸ್ಯಾಗ ಆ ಹೋರಿಕರ ಹುಟ್ಟೈತಿ ಅನ್ನೋದು ಏನು ಮಾಡಿದ್ರಿ ಮಾಡಿ ನಟ ನಡು ಊರಾಗಿ ಮನಿ ಇತ್ತು ಅಡವಿ ಹಿಡಿದು ಬರ್ತಿದ್ದ ಏನಾತವಾಗ ಹೋರಿಕರ ಇಂದ ಹುಟ್ಟೈತಿ ಅಂತ ಹೇಳಿ ಒಂದ್ ದಗದ ಮಾಡಿದವ ಏನ್ ಮಾಡ್ದ ಇಂದ ಹುಟ್ಟೈತಿ ಸಣ್ಣದೈತಿ ನಡಿಯಂಗಿಲ್ಲ ಅಂತ ಹೇಳಿ ಆ ಹೋರಿಕರ ತಗೊಂಡ ತನ್ನ ಬಗಲಾಗಿ ಹಿಡ್ಕೊಂಡ ಬಗಲಾಗಿ ಹಿಡ್ಕೊಂಡ ಆ ಹೋರಿಕರ ಉಡಾಳ ಅಂದ ಹುಟ್ಟೈತ ಅಜ್ಞಾನದು ಸುಮ್ಮ ಕುಂಡ್ರಲಿಲ್ಲ ಏನ್ ಮಾಡ್ಲಾಕೈತ ಹೋರಿಕರ ಬಗ್ಲಾಗ ವದ್ದಾಡ್ಲಕ ವಾದ್ಯಾಡಿ ವಾದ್ಯಾಡಿ ಅದ ಹೋರಿಕರಡಿ ಹೋರಿಕರದ ಏನಾಗಿತ್ತು ಇವ್ನ ದೋತ್ರ ಕಳದ ಅಡವ್ಯಾಗ ಬಿದ್ದಿತ್ರಿ ಇದ್ದಿದ್ದಿಲ್ಲ ಇವ್ ಏನ್ ಮಾಡಿದ ಇವ್ನ ದೋತ್ರ ಕಳ್ದ ಅಡಿವಾಗ ಬಿದ್ದಿತ್ತು ದೋತ್ರ ಕಳದ್ರ ಕಳಿ ಏನ್ ಮಾಡಿತ್ತ ಆ ದನ ಬಿಡು ದನಿಗ್ಯಾಗ ಏನ್ ಮಾಡಿದ್ದಾ ಮುಂಜಾನೆ ಅದ ಅಂಸರ್ನ್ಯಾಗ ದೋತ್ರ ಹುಟ್ಟಿದ್ರ ಒಳಗ ಹಾಕೋದ ಹಾಕುದ ಮರ್ತಿದಿವ್ ಚಾಟಿನ ಹಾಕಿದಿಲ್ಲ ಒಳಗ ಮ್ಯಾಗ ಬರ್ರ ಒಂದ ದೋತ್ರ ಒಂದಾಗ ಗಂಟ್ ಹಾಕೊಂಡ್ ಬಂದಿದ್ದು ಆತು ದೋತ್ರ ಒಂದ್ ಎಲ್ಲ ಕಳದ ಅಡವ್ಯಾಗ ಬಿದ್ದಿತ್ತು ಬಗಲಾಗ ಒಂದ್ ಹೋರಿಕರ ಇಟ್ಟುಕೊಂಡ ಬಾಂದ್ ನಮ್ಮ ದೈವ ಹೆಂಗ ಕುಡಿಯದಲ್ಲ ಹಿಂಗ ದೈವದವ್ರು ಸುಮಕ್ ಕುಂಡ್ಲಿಲ್ಲ ಯಾಕೋ ದಿವ್ಸ ಚಲೋ ತಂಗಿ ಬರ್ತಿತ್ತು ಹುಡುಗತಿ ಹಿಂಗ್ಯಾಕ ಮೈ ಮ್ಯಾಗ ಒಂದ್ ಬಟ್ ಅರಿಬಿಲ್ ಹೇಳಿ ನಮ್ ದೈವದವ್ರು ಸುಮ್ ಇವ್ರ ಏನದವ್ರ ಏ ತಮ ದಿವಸ ಚಲೋ ತಂಗಿ ಬರ್ತಿತ್ತು ಹುಡುಗ ಹಿಂದೇನು ಆತತ್ ಹೇಳಿ ಅವ್ರು ಏನಂತ ಕೇಳ್ಬೇಕ್ರೀ ಏನಂತ ಕೇಳ್ತಾರೆ ಏ ತಮ್ಮ ಏ ತಮ್ಮ ಇದು ಹಿಂಗ್ಯಾಕೋ ಈ ತಮ್ಮ ಏನು ಹೇಳ್ತಾನವಾಗ ಇದು ನಾನು ಹೋರಿ ಹ್ಞೂ ಅವ ಯಾವುದಕ್ಕೆ ಕೇಳ್ತಿದ್ರು ಅವ್ರು ಅವಕ್ಕೆ ಕೇಳ್ತಿದ್ರಿ ಇದು ಸುದ್ದಿ ಸುದ್ದಿನ ಬ್ಯಾರೆ ಐತ್ರಿ ಇದು ಬಗಲಾನು ಹೋರಿ ಕೇಳ್ತಿದ್ದಿಲ್ಲ ಅವ್ರ ಬಗಲಾನು ಹೋರಿ ಕೇಳ್ತಿದ್ದಿಲ್ಲ ಅವ್ರು ಕೇಳು ಹೋರಿನ ಬೇರೆ ಇದು ಬಗಲಾನ ಸುದ್ದಿನ ಹಾ

ಇದನ್ನ ಮಾಡ್ಕೋತ ಮನೆಗೆ ಬಂದ ಮನ್ಯಾಗ ಪದ್ಧತಿ ಪದ್ಧತಿತ್ತು ಏನಿತ್ತು ಮನ್ಯಾಗ ಗಾಂಡ ಬಂದ ತಕ್ಷಣ ಒಂದ ನೀರು ತುಂಬಿ ತುಂಬಿಕೊಡೋ ಕೊಡುವಂತ ಪದ್ಧತಿತ್ತು ಹೇಣತಿದ ಹೌದೌರಿ ಗಾಂಡ ಬಾಂಧದ ಅನುಗಳ್ ಬಿಟ್ಟುಕೊಂಡ ಹೇಳಿ ಏನ್ ಮಾಡ್ತಾರ್ರಿ ಒಂದ ಚರಿಗೆ ನೀರು ತಗೊಂಡ ಹೊರಗ ಬಂದಳ ಹೆಣ್ತಿ ಬಂದಳು ಕೇಳ್ತಾಳಿ ಇವ್ನ ಅವತಾರ ನೋಡಿ ಅಯ್ಯಾರೀ ಇದು ಹಿಂಗ್ರಿ ಅವಾಗ ಏನ್ ಏ ಇದು ಇಂದ ಹುಟ್ಟೈತಿ ನೋಡಿ ನಾನು ಹೊರ ಎಟ್ಟು ಇವ ಅವಾಗ ಒಂದು ದಗದಾತು ರೀ ಏನಾಯ್ತು ರೀ ಯಾಣ್ತಿ ಅಂದಳು ಏನಾಯತಾಳು ಶಾಣತಿ ಏ ನನ್ನ ಹಾಟು ಕುಡ್ದದ ಯಾಕ ಆ ಬಗ್ಲನ ಹೋರಿಗೆ ಅನಕ ಬೆಂಕಿ ಹಚ್ಚ ಇದನ್ನ ನೋಡ್ಕ ಹೋಗ್ರಿ ನೀನು ಬಾಟ್ಯಾಗಿನ ಹೋರಿ ತಳದಾಗಿನ ಹೋರಿ ತಳದಾಗಿನ ಹೋರಿ ಏನು ಅವಾಗ ಅವಾಗಿ ಏನನು ಬೇಕ್ರಿ ಅವಾಗ ಏನತಾನ ನೀವು ಒಂದು ಏ ಪಟ್ಟಣ ಒಂದು ಪಡಿಕಿತ್ತಾರ ಈಗ ಯಾರು ನೋಡಿಲ್ಲ ಈಗ ಸುತ್ಕೋತು ನಂದು ಇವ ಊರ ಎಲ್ಲ ಸಂಭಾರ ಮಾಡಿ ಬಂದ್ರಿವ ಹಂಗ ತಮ್ಮ ನಿಂದು ನಿನಗೆ ಖಬರ್ ಇಲ್ಲ ನೋಡು ಒಂದಾನೊಂದು ಟೈಮ್ ಒಳಗ ಇರ್ಲಿ ಯಾಕೆ ಹೇಳ್ಬೇಕಾಗೈತಿ ಅಂದ್ರ ಯಾಕ ನಿನ್ನ ಪರಮಾತ್ಮನ ಲಿಂಗ ಜ ಉಚ್ಚಿ ಬಿದ್ದದ ಕಳಚಿ ಬಿದ್ದತಿ ಒಂದ ಜಾಗದಾಗ ಅವ್ ಮುಂದ ಬಾರ ಜ್ಯೋತಿರ್ ಲಿಂಗ ಆಗಿ ಅಂತ ಹೇಳಿ ಹಿಂಗ ನಾಮಾವಳಿ ಬಂದತಿ ಪರಮಾತ್ಮನ ಲಿಂಗ ಕಳಚಿ ಬೀಳಬೇಕಾದ್ರೆ ಏನಾತು ಅಂತದ್ ಏನ್ ಮಾಡಿದ ನಿನ್ನ ಪರಮಾತ್ಮ ಲಿಂಗ ಕಳಚಿ ಬೀಳಬೇಕಾದ್ರೆ ಮಾತಾ ಲಿಂಗ ಹೊಳ್ಳಿ ಯಾವಾಗ ಯಾವಾಗ ಲಿಂಗ ಆ ಲಿಂಗ ಕಳಿಸಿ ಬಿದ್ದಾಗ ದಗದ ಒಂದೊಂದ್ ಬ್ಯಾರೀ ಸದ್ದ ಈಗ ನೋಡ್ರಿ ಲಿಂಗ ಐತಿ ಅಂದ್ರೆ ಗಂಡ ಅಲ್ಲ ಹೆಂಗ ಲಿಂಗ ಐತಿ ಅಂದ್ರ ಅಟ್ಟು ಎಲ್ಲಾ ಗಂಡ ಐತೆ ನಿನಗೊಂದು ಭ್ರಮೆ ಆಗ್ಯದ ಮ್ಯಾಲ ಅಟ್ಟ ನಿನ್ನ ದಗದ ಕೆಳಗ ಹಿಡ್ಕೋಲಾಕ ಲಕ್ಷ್ಮಿ ಜಲಾರಿ ಜಲಾರಿಗೆ ಅದ ಕೆಳಗ ಲಕ್ಷ್ಮಿ ಜಲಾರ ಐತಿ ಲಕ್ಷ್ಮಿ ಯವನಿ ಐತೆ ಅದು ಹಿಡ್ಕೋಲಾಕ ಲಕ್ಷ್ಮಿ ಜಲಾರಿ ಮ್ಯಾಲ ಬಂದಿದ ಗಜಾ ಅದ ಮತ್ತ ಅಲ್ಲಿ ಹಾಕಿ ಇಟ್ಕೊಂಡು ಕೂತರಿ ಅದನ್ನ ಎತ್ ಹೊತ್ಕೊಂಡು ತಿರ್ಗ್ರಿ ಮೂರು ಮಂದಿ ಆ ಕಡೆ ಲಿಂಗ ತಕ್ಕೊಂಡು